ಹಾಯ್ ಎಲ್ರಿಗೂ ನಮಸ್ಕಾರ. ಎಷ್ಟೋ ದಿನಗಳಾದಮೇಲೆ ನಾನು ಯೂಟ್ಯೂಬ್ಗೆ ಲಾಂಗ್ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬಾ ಇಷ್ಟಪಟ್ಟು ಮಾಡಿರುವಂಥ ವೀಡಿಯೋ ಅಂತ ಹೇಳ್ಬೋದು. ಇವತ್ತು ರಾಯರ ಫೋಟೋ ಮುಂದೆನೇ ನಾನು ವೀಡಿಯೋನ ಶುರು ಮಾಡಿದ್ದು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಏನಕ್ಕೆ ಅಂತಂದರೆ ಈ ವಿಡಿಯೋ ನಿಮಗೆ ಗುರುವಾರದ ದಿನ ಪಬ್ಲಿಷ್ ಆಗುತ್ತೆ. ಬುಧವಾರ ರಾಯರ ಆರಾಧನೆ ಇದ್ದಿದ್ದ ಕಾರಣ ನಮ್ಮ ಪಕ್ಕದ ಕ್ರಾಸಲ್ಲಿ ಕರೆದಿದ್ರು, ಅಲ್ಲಿಗೆ ಹೋಗಿದ್ವಿ. ರಾಯರ ಆಶೀರ್ವಾದ ತಗೊಂಡು ರಾಯರ ಆರಾಧನೆ ದಿನ ಈ ಥರ ಪ್ರಸಾದ, ರಾಯರ ಭೇಟಿ ಎಲ್ಲ ಏನೋ ಒಂಥರ ಮನ್ಸಿಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಸ್ವಲ್ಪ ಕೆಲಸಗಳಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಈವ್ನಿಂಗ್ ಆಗಿದೆ. ತುಂಬ ಜನ ಕೇಳ್ತಾ ಇದ್ರಿ ಡಯಟ್ ಹೇಳಿ, ಡಯಟ್ ಬಗ್ಗೆ ಹೇಳಿ, ಹೆಂಗೆ ಮಾಡ್ತೀರಾ ಹೇಳಿ. ನನ್ನ ಕಂಪ್ಲೀಟ್ ಡಯಟದ್ದು ನಾನು ಒಂದಿನ ವೀಡಿಯೋ ಮಾಡ್ತೀನಿ. ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಏನು ತಿಂತೀನಿ, ಏನು ಕೆಲಸ ಮಾಡ್ತೀನಿ ಎಲ್ಲಾದ್ರೂ ಹೇಳ್ತೀನಿ. ಸೊ ಎಕ್ಸಸೈಸ್ ವರ್ಕೌಟ್ ಎಲ್ಲ ಮಾಡ್ತೀವಿ ಅಂತ ಹೇಳಿದೆ. ನಿನ್ನೆ ಒಂದು ಮಿನಿ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೆ, ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ಸೊ ಆ ಮಿನಿ ವ್ಲಾಗಲ್ಲಿ ನಾನು ಬೇರೆ ಪಾರ್ಕ್ ತೋರಿಸಿದ್ದೆ. ಅದು ನಮ್ಮ ಮನೆ ಹತ್ರ ಇರೋ ಪಾರ್ಕ್, ಅಷ್ಟೊಂದು ಮೇಂಟೆನೆನ್ಸ್ ಇಲ್ಲ, ಬಟ್ ಅದು ಒಂಥರ ಕತ್ಲೆ ಕತ್ಲೆ ಥರ ಫೀಲ್ ಆಗುತ್ತೆ. ಜಿಮ್ದು ಅಷ್ಟೇ ಎಕ್ವಿಪ್ಮೆಂಟ್ಸ್ ಎಲ್ಲ ಅಷ್ಟೊಂದಿಲ್ಲ. ಇವಾಗ ತೋರಿಸ್ತೀನಲ್ಲ, ಸಿಕ್ಕಾಪಟ್ಟೆ ದೊಡ್ಡ ಪಾರ್ಕು. ನೀವು ಸಣ್ಣ ಆಗಬೇಕು ಅಂತ ಮನ್ಸು ಮಾಡಿದ್ರೆ ಒಂದೇ ತಿಂಗಳಲ್ಲಿ ಸಣ್ಣ ಆಗ್ಬೋದು. ಆ ಥರ ನೀವು ಪಾರ್ಕ್ಗಳಿಲ್ಲ ಅಂತಂದ್ರೂ ಮನೆಯಲ್ಲೇ ಆರಾಮಾಗಿ ಜುಂಬಾ ಮಾಡ್ಬೋದು, ನಾರ್ಮಲ್ ಎಕ್ಸಸೈಸ್ಗಳೆಲ್ಲ ಮಾಡಿ ಸಣ್ಣ ಆಗ್ಬೋದು. ನಾನು ಈ ಪಾರ್ಕ್ಗೆ ಬಂದರೆ ಒಂದು ಐ ಹತ್ತು ರೌಂಡ್ಸ್ ಆದ್ರೂ ಮಾಡ್ತೀನಿ. ಫಸ್ಟು ಫಸ್ಟ್ ನಾವು ಇದಕ್ಕೆಲ್ಲ ಮಿನಿ ಜಿಮ್ ಏನಿದೆ ಅದಕ್ಕೆ ಹೋಗಿ ವರ್ಕೌಟ್ ಮಾಡಲ್ಲ. ನಮ್ಮ ಡ್ಯಾಡಿ ಆಲ್ರೆಡಿ ಶುರು ಹಚ್ಕೊಬಿಟ್ಟಿದ್ದಾರೆ. ನಾನು ಫಸ್ಟು ಹೋಗೋದೇನೆ ವಾಕಿಂಗ್ ಒಂದು six seven eight nine ten ಅದ್ರ ಮೇಲೂ ಮಾಡ್ತೀನಿ. ಅದು ನನಗೆ ಇಷ್ಟ ಬಂದಂಗೆ, ನನಗೆ ಎಲ್ಲಿವರೆಗೆ ಸುಸ್ತಾಗುತ್ತೆ ಅಲ್ಲಿವರೆಗೂ ಮಾಡ್ತಾನೆ ಇರ್ತೀನಿ. ನಾನಿವಾಗ ನಿಮಗೆ ಏನೇನು ಎಕ್ಸಸೈಸ್ ಎಲ್ಲ ತೋರಿಸ್ತೀನಿ ಅಂತಂದರೆ, ಈ ಜಿಮ್ಮಲ್ಲಿ ಪಾರ್ಕ್ ಅಂತ ಅಂದರೆ ಇದೆಲ್ಲ ಇದ್ದೇ ಇರುತ್ತೆ, ಆಲ್ಮೋಸ್ಟ್ ಎಲ್ಲ ಪಾರ್ಕ್ಗಳಲ್ಲೂ ಇರುತ್ತೆ. ಇದನ್ನು ಫಿಫ್ಟೀನ್ ಮಿನಿಟ್ ಆದರೂ ಮಾಡೇ ಮಾಡ್ತೀನಿ. ಯಾಕಂತಂದರೆ ನಮ್ಮ ಬಾಡಿಗೆ ಸ್ವಲ್ಪನಾದ್ರೂ ಅದು ಎಫೆಕ್ಟಿವ್ ಆಗಿ ವರ್ಕ್ ಆಗಬೇಕಲ್ವಾ. ಫಿಫ್ಟೀನ್ ಮಿನಿಟ್ ವಾಕ್ ಮಾಡಿ ನಂತರ ಬಾಡಿ ವಾರ್ಮ್ ಆದ ತಕ್ಷಣ ನಾವು ಇಲ್ಲಿಗೆ ಬಂದ್ವಿ ಅಂತಂದರೆ, ಸ್ವಲ್ಪ ಬಿಸಿ ಇದ್ದಾಗಲೇ ಬಂದ್ವಿ ಅಂತಂದರೆ ಎಕ್ಸಸೈಸ್ ಎಲ್ಲ ಮಾಡಿದ್ರೆ ತುಂಬಾ ಚೆನ್ನಾಗಿ ನಮ್ಮ ಬಾಡಿ ರೆಸ್ಪಾನ್ಸ್ ಮಾಡುತ್ತೆ ಅನ್ನೋ ರೀಸನ್ನಿಂದ ಫಸ್ಟು ವಾಕಿಂಗ್ ಇಲ್ಲ ರನ್ನಿಂಗ್ ಏನಾದರೂ ಮುಗಿಸಿ ಆಮೇಲೆ ನಾವು ಇಲ್ಲಿಗೆ ಬರಬೇಕು. ವಾರ್ಮ್ ಅಪ್ ಎಕ್ಸಸೈಸ್ ಮಾಡಿಸ್ತಾರಲ್ವ ಜಿಮ್ಮಲ್ಲೂ, ಸೇಮ್ ಹಾಗೇನೆ ಎಫೆಕ್ಟಿವ್ ಆಗಿ ರಿಸಲ್ಟ್ ಬರುತ್ತೆ. ಇದು ಕಂಪ್ಲೀಟ್ ಬಾಡಿಗೇ ಯೂಸ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ನಮ್ಮ ಹಾಗೆ ಗೊತ್ತಿಲ್ಲದೆ ಫಾಸ್ಟ್ ಫಾಸ್ಟ್ ಮಾಡ್ತಾ ಇರ್ತೀವಿ ನಾವೇ. ಫಿಫ್ಟೀನ್ ಮಿನಿಟ್ ಅಲ್ವಾ, ನಾನೇ ಸ್ವಲ್ಪ ಕಟ್ ಮಾಡಿದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ನಮ್ಮ ಕಾಲ್ಗಳಿಗಾಗಿರ್ಬೋದು, ಕೈಗಳಿಗೆ, ಹೊಟ್ಟೆಗೆ ಎಲ್ಲ ತುಂಬಾ ಯೂಸ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್ ಇದು ಮಮ್ಮಿ ಮಾಡ್ತಿದ್ದಾರಲ್ಲ, ಮಮ್ಮಿಗೆ ಚೆನ್ನಾಗಿ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ನಾನು ಕೂಡ ಮಾಡ್ತಾ ಇದ್ದೀನಿ. ಯಾವ್ದ್ಯಾವ್ದೆಲ್ಲ ಎಕ್ಸಸೈಸ್ ಆಗುತ್ತೋ ನಿಮಗೆ ಟಯರ್ಡ್ ಆಗೋವರೆಗೂ ಮಾಡಿ, ಹದಿನೈದು ಇಲ್ಲ ಅಂದರೆ ಇಪ್ಪತ್ತು ನಿಮಿಷ ಆದರೂ ಮಾಡಿ. ಸೊ ನಾನು ಕೂಡ ನನಗೆ ಯಾವುದ್ಯಾವುದು ಇಷ್ಟ ಆಗುತ್ತೋ ಅದನ್ನೆಲ್ಲ ಸುಮ್ಮನೆ ಮಾಡ್ತಾ ಇರ್ತೀನಿ. ಅಂದರೆ ಒನ್ ಅವರ್ ಆದರೂ ಡೈಲಿ ನಾವು ಕೆಲಸ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅನ್ನೋದೆಲ್ಲ, ಒನ್ ಅವರ್ ನಾವೇನಾದರೂ ಟೈಮ್ ಕೊಟ್ವಿ ನಮಗೋಸ್ಕರ ಅಂತಂದರೆ ಶ್ರದ್ಧೆ ಇಟ್ಟು ನಾವು ಮಾಡುವಂಥ ಡಯಟ್ ಆಗಿರ್ಬೋದು, ನಾವು ಮಾಡೋ ಎಕ್ಸಸೈಸ್ಗಳಿಂದನೇ ಈಸಿಯಾಗಿ ಸಣ್ಣ ಆಗ್ಬೋದು. ಯಾವುದೇ ರೀತಿಯ ಜಿಮ್ ಬೇಡ. ನನಗೆ ಸಿಕ್ಕಾಪಟ್ಟೆ ಟಫ್ ಅನ್ಸೋದು ಇದೇನೆ ನೋಡಿ. ಇದನ್ನು ಅಳ್ಳಾಡ್ಸೋಕೆ ಎಷ್ಟು ಕಷ್ಟಪಡ್ತೀನಿ ಅಂದರೆ ಸಿಕ್ಕಾಪಟ್ಟೆ ಟೈಟ್ ಇದೆ, ಬಟ್ ಮಾಡಬೇಕು. ನಮ್ಮ ಕೈಗಳು ಸಣ್ಣ ಆಗಬೇಕಂದ್ರೆ ಮಾಡಬೇಕಲ್ವ. ಒಂದು ಹತ್ತಾದರೂ ಮಾಡ್ತೀನಿ, ಅದ್ರ ಮೇಲೆ ಆಗಲ್ಲ. ಅದೆಲ್ಲ ಆದಮೇಲೆ ಮಮ್ಮಿ ಡ್ಯಾಡಿ ಮಾಡ್ತಾ ಇದ್ದಾರೆ ಇದನ್ನು. ಸೊ ಇದರಿಂದ ಏನು ಅಂತಂದರೆ ನಾವು ಟ್ರೆಡ್ಮಿಲ್ ಏನಿರುತ್ತೆ ಅಲ್ವಾ, ಸೇಮ್ ಹಾಗೇನೆ. ಸ್ಲೋ ಬೇಕು ಅಂದರೆ ಸ್ಲೋ ಆಗಿ ಮಾಡ್ಬೋದು, ಜಾಸ್ತಿ ಬೇಕು ಅಂತಂದರೆ ಸ್ಪೀಡಾಗಿ ಮಾಡ್ಬೋದು. ಟ್ರೆಡ್ಮಿಲ್ ಆದರೆ ಅದು ಜಾಸ್ತಿ ಜಾಸ್ತಿ ನಂಬರ್ ನಾವು ಪ್ರೆಸ್ ಮಾಡ್ತಾ ಹೋದರೆ ಜಾಸ್ತಿ ಆಗುತ್ತೆ. ಬಟ್ ಇದರಲ್ಲಿ ನಾವೇನೇನು ಎಕ್ಸಸೈಸ್ ಥರ ಕೈಯಲ್ಲೆಲ್ಲ ಆ್ಯಕ್ಷನ್ ಮಾಡಿದ್ರೇನೆ ಆಗೋದು. ಇಲ್ಲಿ ಪುಟ್ ಪುಟ್ಟ ಮಕ್ಕಳೆಲ್ಲ ಬರ್ತವೆ, ಆಟ ಆಡ್ತಾಯಿದ್ರು. ನಾವು ಕರೆಕ್ಟಾಗಿ ಫೈವ್ ಓ ಕ್ಲಾಕ್ಗೆ ಬಂದ್ವಿ, ಸಿಕ್ಸ್ ಟೆನ್ಗೆಲ್ಲ ಮುಗಿಸ್ದ್ವಿ ಕಂಪ್ಲೀಟ್. ನಾವು ವಾಕಿಂಗ್ ಆಗಿರ್ಬೋದು ಇಲ್ಲಿ ಎಲ್ಲ ಕೂಡ ಮುಗಿಸಿದ್ವಿ. ಇದಾದಮೇಲೆ ಬುಜ್ಜಿನ ಸ್ವಲ್ಪ ಆಟ ಆಡಿಸ್ಬೇಕಲ್ವ, ಡ್ಯಾಡಿ ಆಟ ಆಡಿಸ್ತಾ ಇದ್ದಾರೆ ಬಾಲೆಲ್ಲ ತೊಗೊಂಡು. ಯಾಕಂದರೆ ಅವನು ನಮ್ಮ ಜೊತೆನೇ ಅದು ಇದು ಅಂದ್ಕೊಂಡು ಮಾಡ್ತಾ ಇರ್ತಾನೆ, ಬಟ್ ಅವನಿಗೂ ಖುಷಿ ಆಗುತ್ತೆ. ಸೊ ಇಲ್ಲಿ ಎಲ್ಲ ಮುಗಿಸಿ ಒಂದು ಟೆನ್ ಮಿನಿಟ್ಸ್ ಆದರೂ ರಿಲ್ಯಾಕ್ಸ್ ಮಾಡಿ ಇವಾಗ ಮನೆ ಕಡೆ ಹೊರಡ್ತಾ ಇದ್ವಿ. ಮನೆ ಕಡೆ ಹೋಗ್ಬೇಕಾದ್ರೆ ಸ್ವಲ್ಪ ಕುಕುಂಬರು, ವೆಜಿಟೇಬಲ್ಸ್ ಎಲ್ಲ ಖಾಲಿಯಾಗಿತ್ತು. ನನ್ನ ಡಯಟಲ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗಿಂತ ಜಾಸ್ತಿ ತರಕಾರಿಗಳು, ಈ ಥರ ಕುಕುಂಬರ್ ಎಲ್ಲ ಜಾಸ್ತಿ ಇರುತ್ತೆ ಅಂತ ಹೇಳಿದ್ದೆ ಅಲ್ವಾ, ಅದನ್ನೆಲ್ಲ ನಾನು ಕಂಪ್ಲೀಟಾಗಿ ಒಂದು ವೀಡಿಯೋ ಮಾಡ್ತೀನಿ. ಸೊ ವೇಟ್ ಮಾಡ್ತಾರೆ, ಆದಷ್ಟು ಬೇಗ ಬರುತ್ತೆ. ಇವಾಗ ಸೂಪರ್ ಮಾರ್ಕೆಟಿಗೆ ಬಂದ್ವಿ, ಸ್ವಲ್ಪ ಬ್ರೋಕ್ಲಿ ಎಲ್ಲ ಖಾಲಿಯಾಗಿತ್ತು, ಅದನ್ನು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಸೂಪರ್ ಮಾರ್ಕೆಟಿಗೆ ಬಂದೆ. ಸೊ ಏನು ನಾವು ಬತ್ತಿ ಎಲ್ಲ ಹಚ್ತೀವಲ್ಲ ದೇವ್ರಿಗೆ, ಆ ಬುದ್ಧ ನೋಡಿದೆ, ಬಟ್ ಅವರು ಫೋರ್ ಫಿಫ್ಟಿ ಫೈವ್ ಅಂದರು, ಜಾಸ್ತಿ ಅಲ್ವಾ ಅಂದ್ಬಿಟ್ಟು ಹಾಗೆಯೇ ಇಲ್ಲಿ ತರಕಾರಿ ಎಲ್ಲ ತಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಫ್ರೆಶ್ ಆಗಿರುತ್ತೆ ಅಲ್ವಾ ಬ್ರೋಕೊಲಿ ಎಲ್ಲ. ಅಂದರೆ ನಮ್ಮ ಮನೆ ಅಕ್ಕಪಕ್ಕ ಇರೋ ತರಕಾರಿ ಶಾಪಲ್ಲಿ ಸಿಗಲ್ಲ ಅಷ್ಟು ಈಸಿಯಾಗಿ. ಸೊ ಸೂಪರ್ ಮಾರ್ಕೆಟಿಗೆ ಬಂದರೆ ಈಸಿಯಾಗಿ ಸಿಗುತ್ತೆ ಅಂದ್ಬಿಟ್ಟು ಅದನ್ನು ತಗೊಂಡು ಸ್ವಲ್ಪ ಮಖಾನ ಎಲ್ಲ ತೊಗೋಬೇಕಿತ್ತು. ಅದನ್ನು ತೊಗೊಳಕ್ಕೆ ಅಂತಲೂ ಬಂದೆ, ಸರ್ಚ್ ಮಾಡ್ತಾ ಇದ್ದೆ ನಾನು. ಏನೇನೋ ಪಿಕಲ್ಸ್ ಎಲ್ಲ ವೆರೈಟಿ ಪಿಕಲ್ಸ್ ಇತ್ತು ಆ್ಯಂಡ್ ಫ್ರೋಝನ್ ಐಟಮ್ಸ್ ಇತ್ತಲ್ಲ, ಇದನ್ನೆಲ್ಲ ತಿನ್ನೋಂಗಿಲ್ಲ ಅಂದ್ಕೊಂಡು ಮಮ್ಮಿಗೆ ಹೇಳ್ಕೊಂಡು ನಗ್ತಾ ಇದ್ದೆ ನಾನು. ಸೊ ಮಖಾನ ಎಲ್ಲಿದೆ ಅಂತ ಕೇಳ್ತಾ ಇದ್ದೆ, ಅವ್ರು ಇಲ್ಲೇ ಇದೆ ಅಂತ ಅಂದರು. ಸೊ ಮಖಾನದಿಂದನೂ ಸಿಕ್ಕಾಪಟ್ಟೆ ಹೆಲ್ತ್ ಟಿಪ್ಸ್, ಅಂದರೆ ಹೆಲ್ತ್ಗೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ಬೋದು. ಇದನ್ನು ಕೂಡ ನಾವು ತಿಂತೀನಿ, ರೋಸ್ಟ್ ಮಾಡಿ ತಿಂತೀನಿ. ಸೊ ಏನೇನು ಬೇಕೆಲ್ಲ ತಗೊಂಡು ಇವಾಗ ವಾಪಸ್ ಮನೆ ಕಡೆ ಹೊರಟಿದ್ದೀವಿ. ನಾನು ಹೇಳ್ದೆ ನಮ್ಮ ರಾಯರ ಆರಾಧನೆ ಇತ್ತು ಬೆಳಿಗ್ಗೆ ಅಂತ, ಅವರು ಮೆರವಣಿಗೆ ಕೂಡ ಮಾಡ್ಕೊಂಡು ಬರ್ತಾಯಿದ್ರು. ಅಂದರೆ ನಮ್ಮ ಪಕ್ಕದ ಕ್ರಾಸಲ್ಲಿ ಇರೋದು, ಬಟ್ ಫುಲ್ ಕಂಪ್ಲೀಟ್ ನಮ್ಮ ಕ್ರಾಸ್ವರೆಗೂ ಬಂದು ಏನೋ ಒಂಥರ ನನಗಂತೂ ಮೈ ಜುಮ್ ಅಂತ ಆಯಿತು. ಯಾಕಂತಂದರೆ ರಾಯರ ಆರಾಧನೆ ಬಗ್ಗೆ ಕೇಳ್ತಾ ಇರೋದೇ ನಾನು ಫಸ್ಟ್ ಟೈಮ್. ನಾನು ರಾಯರ ಭಕ್ತಳು ಆಗಿರೋದು ಇವಾಗ ರೀಸೆಂಟಾಗಿ ಆಗಿರೋದ್ರಿಂದ ಏನೋ ಒಂಥರ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವರು ಎಷ್ಟು ಭಕ್ತಿ ಶ್ರದ್ಧೆಯಿಂದ ಮಾಡ್ತಾ ಇದ್ದಾರೆ ಅಂದರೆ, ಎಷ್ಟು ಚೆನ್ನಾಗಿ ಮಾಡಿದರು ಅಂತಂದರೆ ನನಗೆ ರಾಯರನ್ನೇ ನೋಡ್ದಂಗೆ ಆಗ್ತಾಯಿತ್ತು. ಇಲ್ಲೇ ರಾಯರಿದ್ದಾರೇನೋ ಅನ್ನೋ ರೀತಿ ಅನ್ನಿಸ್ತಾಯಿತ್ತು ನನಗೆ.
ಒಂಥರ ಏನೋ ನಾವು ಇಷ್ಟಪಟ್ಟಿರೋ ದೇವರು ಆರಾಧನೆ ಪೂಜೆ ಅಂತಂದರೆ ಏನೋ ಒಂಥರ ಖುಷಿ ಅಲ್ವಾ. ನೋಡ್ತಾ ಇದ್ದೀರಲ್ವ, ಒಂಥರ ಏನೋ ದೇವಲೋಕನೇ ಕ್ರಿಯೇಟ್ ಆಗಿರೋ ಥರ ಫೀಲ್ ಆಗ್ತಾಯಿತ್ತು ನನಗೆ. ಏನೋ ಒಂಥರ ರಾಯರನ್ನು ನಂಬಿದವ್ರಿಗೆ ಇವತ್ತು ಹಬ್ಬ ಅಂತಲೇ ಹೇಳ್ಬೋದು, ರಾಯರ ಆರಾಧನೆಯ ದಿನ. ಸೊ ಅವರಂತೂ ಅಕ್ಷತೆ ಎಲ್ಲ ಕೊಟ್ಟರು, ಹೂವು ಎಲ್ಲ ಕೊಟ್ಟರು. ನಾನಂತೂ ಅವರು ಮತ್ತೆ ಬೇರೆ ಕ್ರಾಸ್ಗೆ ಹೋಗೋವರೆಗೂ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ವಿ. ಆದರೆ ಫುಲ್ ನಮ್ಮ ಏರಿಯಾದವರೆಲ್ಲ ಆಚೆ ನಿಂತ್ಕೊಂಡು ಪೂಜೆ ಮಾಡಿಸಿ ರಾಯರ ದರ್ಶನನ ಪಡ್ಕೊಂಡ್ವಿ ಅಂತ ಹೇಳ್ಬೋದು. ಇವತ್ತಿನ ದಿನ ಸಿಕ್ಕಾಪಟ್ಟೆ ಖುಷಿಯಾಗಿರೋ ದಿನ, ಒಂಥರ ಏನೋ ಚೆನ್ನಾಗಿತ್ತು. ರಾಯರ ಭಕ್ತರಿಗೆ ರಾಯರ ಆರಾಧನೆ ನೋಡಿ ಎಷ್ಟು ಖುಷಿಯಾಗುತ್ತೆ ಅಲ್ವಾ. ಮಂತ್ರಾಲಯದಲ್ಲಿರೋ ರಾಯರನ್ನೇ ನೋಡಿದಷ್ಟು ಖುಷಿ ಆಯಿತು. ಸೊ ಪಟಾಕಿ ಎಲ್ಲ ಹೊಡೆದ್ರು, ಮತ್ತು ನಮಗೆ ಅಕ್ಷತೆ ಹೂವು ಎಲ್ಲ ಕೊಟ್ಟರು. ತುಂಬಾ ಖುಷಿ ಆಯಿತು. ಇವತ್ತಿನ ವ್ಲಾಗ್ ಫುಲ್ಫಿಲ್ಡ್ ಆಯಿತು ಅಂತ ಹೇಳ್ಬೋದು. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ರಾಯರ ಆಶೀರ್ವಾದ ನಿಮ್ಮ ಫ್ಯಾಮಿಲಿ ಮೇಲೆ, ನಿಮ್ಮ ಮೇಲೆ, ನೀವು ಮಾಡೋ ಕೆಲಸದ ಮೇಲೆ ಎಲ್ಲದರಲ್ಲೂ ಇದೇ ಇರುತ್ತೆ ಅಂತ ಅನ್ಕೋತೀನಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಖಂಡಿತವಾಗ್ಲೂ ಆದಷ್ಟು ಬೇಗ ವೆಯ್ಟ್ ಲಾಸ್ದು ಡಯಟ್ ಪ್ಲ್ಯಾನ್ ಎಲ್ಲನೂ ನಾನು ಕಂಪ್ಲೀಟಾಗಿ ಹೇಳ್ತೀನಿ. ಸೊ ಕಾಯ್ತಾ ಇರಿ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. Thank.